Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಸ್ಪೆಷಲ್ ಅಂತ ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿನೇ ಗೊತ್ತಾಗಿರುತ್ತೆ. ಈ ಲವ್ ಮ್ಯಾರೇಜ್ ಆಗಿರುವಂಥ ಕಪಲ್ಸ್ಗಳಿಗೆ ಈ ಒಂದು valentine's ಡೇ ಅನ್ನೋದು ತುಂಬಾ ಒಂದು ಮಹತ್ತರವಾದ ದಿನ ಕೂಡ ಆಗಿರುತ್ತೆ. ಈ ಒಂದು ಡೇಗೆ ಯಾವುದಾದ್ರೂ ಒಂದು ಸರ್ಪ್ರೈಸ್ ಗಿಫ್ಟನ್ನು ಕೊಡಬೇಕು ಅಂತ ಕೂಡ ಕಾತರದಿಂದ ವೆಯ್ಟ್ ಮಾಡ್ತಾ ಇರ್ತಾರೆ. ಬಟ್ ಯಾವುದನ್ನು ಕೊಡಲಿ ಅನ್ನೋಂಥ ಕನ್ಫ್ಯೂಷನ್ ಕೂಡ ಇರುತ್ತೆ. ಬಟ್ ಆನ್ಲೈನಲ್ಲಿ ಈ ರೀತಿಯ ಒಂದು ಸರ್ಪ್ರೈಸನ್ನು ನೀವು ಖಂಡಿತವಾಗಿ ಕೊಡ್ಬೋದು. ಅದು ಯಾವ ಥರ ಅನ್ನೋದನ್ನು ಕೂಡ ನಾನು ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲದೆ ವ್ಯಾಲೆಂಟೈನ್ಸ್ ಅಲ್ಲದೇ ಮಾಮೂಲಿ ರೆಗ್ಯುಲರ್ ಆಗಿ Meeshoದಲ್ಲಿ ಪರ್ಚೇಸ್ ಮಾಡ್ತೀವಪ್ಪ ಅಂತ ಹೇಳೋರು ಕೂಡ ಈ ಒಂದು ಸ್ಯಾರೀಸ್ಗಳನ್ನ ಧಾರಾಳವಾಗಿ ತಗೊಳ್ಬೋದು. valentine's ಡೇಗೆ ರೆಡ್ ಅಂದ್ರೇ ಸ್ಪೆಷಲ್ ಅಲ್ವಾ, ರೆಡ್ ಹಾರ್ಟು, ರೆಡ್ ರೋಸು ಈ ಥರ. ಸೊ ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ಮೂರು ಮೂರು ಆರ್ಡರ್ಸ್ಗಳನ್ನು ಕೂಡ ನಾನು ರೆಡ್ಡಲ್ಲೇ ತೋರಿಸ್ತಾ ಇದ್ದೀನಿ. ಈ ಮೂರುಗಳಲ್ಲೂ ಕೂಡ ನೀವು ಆರಾಮಾಗಿ ಯಾವುದನ್ನಾದ್ರೂ ಸರ್ಪ್ರೈಸ್ ಗಿಫ್ಟಾಗಿ ಕೂಡ ಕೊಡ್ಬೋದು, ಅಥವಾ ನೀವೇ ಕೂಡ ಪರ್ಚೇಸ್ ಮಾಡ್ಕೊಳ್ತೀವಿ ಅಂತ ಹೇಳೋರು ಕೂಡ ಧಾರಾಳವಾಗಿ ಈ ಒಂದು ರೆಡ್ ಕಲರನ್ನು ತುಂಬ ಇಷ್ಟಪಡೋರು ಈ ಒಂದು ಆರ್ಡರ್ಸ್ಗಳನ್ನ ಧಾರಾಳವಾಗಿ ತಗೊಳ್ಬೋದು. ಒಂದು ವಿಡಿಯೋದಲ್ಲಿ ಎರಡು ಸ್ಯಾರಿ ಇದೆ, ಹಾಗೆಯೇ ಒಂದು ಡ್ರೆಸ್ ಇದೆ. ಆ ಡ್ರೆಸ್ ಜಾಸ್ತಿ ಲೈಕ್ ಮಾಡೋರಾದರೆ ಡ್ರೆಸ್ಸನ್ನು ತಗೊಳ್ಬೋದು, ಇಲ್ಲ ನಾವು ಜಾಸ್ತಿ ಸ್ಯಾರೀಸನ್ನು ಲೈಕ್ ಮಾಡ್ತೀವಿ ಅನ್ನೋರಾದರೆ ಧಾರಾಳವಾಗಿ ಸ್ಯಾರೀಸನ್ನು ಕೂಡ ತಗೊಳ್ಬೋದು. ಅದು ಕೂಡ ನಿಮ್ಮ ಬಜೆಟ್ಗೆ ಕೈಗೆಟ್ಕುವಂಥ ಬೆಲೆಯಲ್ಲೇ ಕೂಡ ಇದೆ. ಸೊ ಒಂದು ಆ ಒಂದು ಆರ್ಡರ್ಸ್ಗಳನ್ನು ಕೂಡ ತೋರಿಸ್ಬಿಡ್ತೀನಿ ಬನ್ನಿ. ಸೊ ಫಸ್ಟು ನಾನು ಬುಕ್ ಮಾಡಿದಂಥ ಸ್ಯಾರಿ ಬಂದು ಇದು ರೆಡ್ ಮತ್ತು ಬ್ಲ್ಯಾಕ್ ಮಿಕ್ಸಿಂಗಲ್ಲಿದೆ. ಬಂದಿರುವಂತಹ ಸ್ಯಾರಿ ಬಂದು ಇದು ಸೇಮ್ ಕಲರನ್ನು ಕಳಿಸ್ಕೊಟ್ಟಿದ್ದಾರೆ, ಹಾಗೆಯೇ ಸೇಮ್ ಡಿಸೈನ್ ಕೂಡ ಇದೆ. ತುಂಬಾ ಚೆನ್ನಾಗಿದೆ ಫ್ಯಾಬ್ರಿಕ್ ಕೂಡ. ಈ ಫ್ಯಾಬ್ರಿಕ್ ಬಂದು ಜಾರ್ಜೆಟ್ಟು. ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಈ ಒಂದು valentine's ಡೇಗೆ ತುಂಬಾ ಅಟ್ರಾಕ್ಟಿವ್ ಆಗಿ ಕೂಡ ಕಾಣಿಸುತ್ತೆ. ಇಷ್ಟ ಆದರೆ ನಿಮ್ಮ ವೈಫ್ಗೂ ಕೂಡ ಕೊಡಿಸ್ಬೋದು. ಫುಲ್ ಇದೇ ಡಿಸೈನ್ ಇದೆ ನೋಡಿ. ಮಧ್ಯದಲ್ಲಿ ಮಧ್ಯದಲ್ಲಿ ಒಂದು ಲೀಫ್ ಡಿಸೈನ್ಸ್ ಇದೆಯಲ್ಲ, ಈ ಲೀಫ್ ಡಿಸೈನು ಒಂದು ಚಿಕ್ಕ ಚಿಕ್ಕದಾದಂಥ ನೆಕ್ಕಿಯಲ್ಲಿ ಡಿಸೈನ್ ಮಾಡಿದ್ದಾರೆ, ಥ್ರೆಡ್ ಜೊತೆ ವರ್ಕ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಮಧ್ಯ ಮಧ್ಯ ಈ ಒಂದು ರೆಡ್ಗೆ ಬ್ಲ್ಯಾಕ್ ಮಿಕ್ಸ್ ಇರೋದು ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಸೊ ಫುಲ್ಲು ಇದೇ ಡಿಸೈನ್ ಇದೆ, ಸ್ಯಾರಿ ಪೂರ್ತಿ ಇದೇ ಒಂದು ರನ್ನಿಂಗ್ ವರ್ಕ್ ಇದೆ ಡಿಸೈನು ನೋಡಿ. ಈ ಒಂದು ಲೀಫ್ ಡಿಸೈನನ್ನು ಸ್ಯಾರಿ ಪೂರ್ತಿ ಕೊಟ್ಟಿದ್ದಾರೆ ಇದೇ ಥರ. ಫುಲ್ಲು ರನ್ನಿಂಗ್ ಇದೇ ಇದೆ. ಸೊ ಸ್ಯಾರಿ ಪೂರ್ತಿ ಇದೇ ರೀತಿಯ ಒಂದು ಡಿಸೈನನ್ನು ಕೊಟ್ಟಿದ್ದಾರೆ. ಈ ಸ್ಯಾರಿಗೆ ಮ್ಯಾಚಿಂಗ್ ಬ್ಲೌಸ್ ಬಂದಿದೆಯಲ್ಲ, ಅದು ತುಂಬಾ ವಿಶೇಷ. ಏನು ಅಂತ ಹೇಳಿದ್ರೆ, ಇದರಲ್ಲಿ ಸ್ಯಾರಿಯನ್ನು ತಗೊಂಡ್ರೆ ಸಾಕು ನೀವು ಎಷ್ಟೋ ಒಂದು ಸ್ಯಾರೀಸ್ಗಳಿಗೆ ಬ್ಲ್ಯಾಕ್ ಕಲರ್ ಮ್ಯಾಚಿಂಗ್ ಬ್ಲೌಸ್ಗಳೇ ಅಡ್ಜಸ್ಟ್ ಆಗಿಬಿಡುತ್ತೆ. ಸೊ ಅಂತಹ ಒಂದು ಇದರಲ್ಲಿ ಸ್ಯಾರಿಯನ್ನು ತಗೊಂಡ್ರೆ ನಿಮಗೆ ಈ ರೀತಿಯ ಒಂದು ಪಾರ್ಟಿ ವೇರ್ ಲುಕ್ಕನ್ನು ಕೊಡುವಂಥ ಒಂದು ಬ್ಲೌಸ್ ಮೆಟೀರಿಯಲನ್ನು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಫ್ಯಾಬ್ರಿಕ್ ಕೂಡ. ಈ ರೀತಿಯ ಒಂದು ನೆಕ್ಕಿಯನ್ನು ಕೊಟ್ಟಿದ್ದಾರೆ, ಸಣ್ಣ ಸಣ್ಣದಾದಂಥ ನೆಕ್ಕಿ ವರ್ಕನ್ನು ಫುಲ್ಲು ಕೊಟ್ಟಿದ್ದಾರೆ. ಅದು ಕೂಡ ಥ್ರೆಡ್ಡಲ್ಲೇ ವರ್ಕ್ ಮಾಡಿರೋದು. ಸೊ ನೋಡಿ, ಬ್ಲೌಸ್ ಪೂರ್ತಿ ಇದೇ ಒಂದು ಡಿಸೈನ್ ಇದೆ. ಸ್ಯಾರಿಯನ್ನು ತಗೊಂಡ್ರೆ ಈ ಬ್ಲೌಸ್ ಮೆಟೀರಿಯಲ್ ಕೂಡ ಇದೇ ಇದ್ರ ಜೊತೆನೇ ಬರುತ್ತೆ. ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಈ ಒಂದು ಬ್ಲೌಸನ್ನು ನೀವು ಯಾವುದೇ ಒಂದು ಸ್ಯಾರೀಸ್ಗಳಿಗಾದರೂ ಕೂಡ ಧಾರಾಳವಾಗಿ ಹಾಕ್ಕೊಳ್ಬೋದು. ಸೊ ನೋಡಿ, ಈ ಒಂದು ಸ್ಯಾರೀಸಲ್ಲಿ ಕಲರ್ಸು ಕೂಡ ಇದೆ. ಯಾವ ಕಲರ್ಸ್ ಅನ್ನೋದನ್ನು ಕೂಡ ನಾನು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಸ್ಯಾರಿ ಏನಾರ ಇಷ್ಟ ಆಗಿದರೆ ನೀವು ನಿಮ್ಮ ವೈಫ್ಗೆ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ಯಾರಾದರೂ ಲೇಡೀಸ್ ಈ ಒಂದು ಸ್ಯಾರೀಸನ್ನು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ಸ್ಯಾರಿಯ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಚೆಕ್ ಮಾಡಿದಾಗ ಸ್ಯಾರಿ ಏನಾರು ಔಟ್ ಆಫ್ ಸ್ಟಾಕ್ ಆಗಿದರೆ ಇರೋದಿಲ್ಲ ಅಷ್ಟೇ. ಸೊ ಬನ್ನಿ, ನೆಕ್ಸ್ಟ್ ಒಂದು ಸ್ಯಾರಿಯನ್ನು ಕೂಡ ಯಾವುದು ಅಂತ ತೋರಿಸ್ತೀನಿ. ನಾನು ಬುಕ್ ಮಾಡಿದಂಥ ಸ್ಯಾರಿ ಬಂದು ಇದು. ಈ ಸ್ಯಾರಿಯಲ್ಲಿ ಏನಾಗಿದೆ ಅಂತ ಹೇಳಿದರೆ, ನಾನು ಮಾಡಿದಂಥ ಸ್ಯಾರಿ ಕಲರ್ ಬಂದು biscuit colour, but by miss ಆಗಿ ಈ ಕಲರ್ ಬಂದಿದ್ರೂ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಒಂದು valentine's day ಸೆಲೆಬ್ರೇಷನ್ಗೆ ಈ ಒಂದು ಕಲರ್ ಕೂಡ ಅಷ್ಟೇ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಹಾಗೆಯೇ ಈ ಒಂದು ಟ್ರೆಡಿಷ್ನಲ್ ಲುಕ್ ಇಷ್ಟಪಡೋರಿಗೆ ಈ ಒಂದು ಸ್ಯಾರಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಯಾವುದೇ ಒಂದು ಫೆಸ್ಟಿವಲ್ ವೇರ್ ಆಗಲಿ ಅಥವಾ ಒಂದು ಫಂಕ್ಷನ್ಸ್ಗಾಗಲಿ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಹಾಗೆಯೇ ಈ ಒಂದು ಪ್ರೈಸಲ್ಲಿ ಕೂಡ ಈ ಒಂದು ಸ್ಯಾರಿಯನ್ನು ಕೊಟ್ಟಿರೋದು ತುಂಬಾ ಚೆನ್ನಾಗಿದೆ. ಸ್ಯಾರಿ ನೋಡ್ತಾ ಇರ್ಬೋದು ನೀವು, ಈ ಒಂದು ಕಲರಲ್ಲಿ ಬಂದಿದೆ ನೋಡಿ. ಬಾರ್ಡ್ರ್ ಇದು, ಬಾರ್ಡ್ರಲ್ಲಿ ಒಂದು ರೋಸ್ ಡಿಸೈನ್ ಇದೆ. ಗೊತ್ತಿದೆ ಅಲ್ವಾ, ವ್ಯಾಲೆಂಟೈನ್ಸ್ ಡೇಗೆ ಸ್ಪೆಷಲ್ ಅಂದ್ರೇ ರೋಸು. ಆ ಒಂದು ರೋಸ್ ಡಿಸೈನ್ ಕೂಡ ಈ ಒಂದು ಸ್ಯಾರಿಯಲ್ಲಿದೆ. valentine's day ಸೆಲೆಬ್ರೇಷನ್ಸ್ಗೂ ಕೂಡ ಈ ಒಂದು ಸ್ಯಾರಿ ಕೂಡ ಸೂಟ್ ಆಗುತ್ತೆ. ರೆಡ್ ಮತ್ತು ಬ್ಲ್ಯಾಕ್ ಕಾಂಬಿನೇಷನಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಸ್ಯಾರಿ ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ಒಂದು ಪ್ರೈಸಲ್ಲಿ ಈ ರೀತಿಯ ಒಂದು ಕ್ವಾಲಿಟಿ ಆಗಿರುವಂಥ ಸ್ಯಾರಿಯನ್ನು ನೀವು ಎಕ್ಸ್ಪೆಕ್ಟ್ ಕೂಡ ಮಾಡಿರೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಸ್ಯಾರಿ. ಈ ಒಂದು ಫ್ಯಾಬ್ರಿಕ್ ಬಂದು ಕಾಟನ್ ಸಿಲ್ಕು. ಇದನ್ನು ವಾಶ್ ಮಾಡ್ಬೋದಾ, ವಾಶ್ ಮಾಡಿದ್ರೆ ಏನಾರು ಸಿಂಕ್ ಆಗುತ್ತಾ ಅಂತ ಅಂದ್ಕೊಂಡ್ರೆ ಖಂಡಿತ ಇಲ್ಲ. ಫ್ಯಾಬ್ರಿಕ್ ಮಾತ್ರ ತುಂಬಾ ಚೆನ್ನಾಗಿದೆ, ವಾಷಬಲ್ ಕೂಡ ಮಾಡ್ಬೋದು. ಹಾಗೆಯೇ ಇದರ ಬ್ಲೌಸ್ ಮೆಟೀರಿಯಲ್ ಬಂದು ರನ್ನಿಂಗ್ ಬ್ಲೌಸ್ ಕೊಟ್ಟಿದ್ದಾರೆ. ಸ್ಯಾರಿಯನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಸ್ಯಾರಿ ಸ್ಟಾರ್ಟಿಂಗ್ ಇದು. ಈ ಸ್ಯಾರಿಯ ಸ್ಟಾರ್ಟಿಂಗಲ್ಲೇ ಬ್ಲೌಸ್ ಮೆಟೀರಿಯಲ್ ಕೂಡ ಇದೆ. ಇದನ್ನು ಕಟ್ ಮಾಡ್ಕೊಳ್ಬೇಕು. ಈ ಒಂದು ಸ್ಯಾರಿಯಲ್ಲಿ ರನ್ನಿಂಗ್ ಬ್ಲೌಸನ್ನು ಕೊಟ್ಟಿದ್ದಾರೆ. ಹಾಗೆಯೇ ಈ ಸ್ಯಾರಿ ಪೂರ್ತಿ ಇದೆ ಒಂದು ಡಿಸೈನನ್ನು ಕೊಟ್ಟಿದ್ದಾರೆ. ಕೆಳಗಡೆ ಈ ರೀತಿಯಾದಂಥ ಸಣ್ಣದಾದ ಬಾರ್ಡರು, ಹಾಗೆಯೇ ಸ್ಯಾರಿಯ ಕೆಳಗಡೆ ಈ ರೀತಿಯ ಒಂದು ರೋಸ್ ಡಿಸೈನ್ ಇರುವಂತಹ ಬಾರ್ಡರನ್ನು ಕೊಟ್ಟಿದ್ದಾರೆ. ಅದು ತುಂಬಾ ಕೂಡ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಈ ಒಂದು ರೆಡ್ ಮತ್ತು ಬ್ಲ್ಯಾಕ್ ಕಲರ್ ಕಾಂಬಿನೇಷನ್ ಮಾತ್ರ ತುಂಬಾ ಅಲ್ಟಿಮೇಟ್ ಆಗಿದೆ. ಅಲ್ಲದೆ ಈ ಸ್ಯಾರಿಗೆ ಸೆರಗಲ್ ಕೂಡ ಈ ರೀತಿಯ ಒಂದು ಕುಚ್ಚನ್ನು ಕೊಟ್ಟಿದ್ದಾರೆ, ನೋಡ್ಬೋದು ನೀವು. ಸ್ಯಾರಿಯ ಸೆರಗುಗೂ ಅಷ್ಟೇ ನೀವು ಕುಚ್ಚನ್ನು ಹಾಕಿಸ್ಕೊಳ್ಳೋ ಅಂಥ ಅವಶ್ಯಕತೆ ಕೂಡ ಇಲ್ಲ. ಸ್ಯಾರಿಗೂ ಕೂಡ ಈ ರೀತಿಯ ಕುಚ್ಚನ್ನು ಕೂಡ ಕೊಟ್ಟಿದ್ದಾರೆ.
ಸೊ ಫೈನಲ್ ಆಗಿ ಹೇಳೋದಾದರೆ ಈ ಒಂದು ಕಾಸ್ಟ್ಗೆ ಈ ಒಂದು ಸ್ಯಾರಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಒಂದು ಪ್ರಾಡಕ್ಟ್ ಯಾವುದು ಅಂತ ಹೇಳಿದ್ರೆ ಫೈನಲ್ ಆಗಿ ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರಾ. ಆಲ್ರೆಡಿ ಎರಡು ಸ್ಯಾರೀಸ್ ಆದಮೇಲೆ ಒಂದು ಡ್ರೆಸ್ ಕೂಡ, ಎರಡು ಸ್ಯಾರಿ ಒಂದು ಡ್ರೆಸ್ ಅಂತ ಹೇಳಿದರು, ನೆಕ್ಸ್ಟ್ ಡ್ರೆಸ್ಸೇ ಇರುತ್ತೆ ಅಂತ ನೀವು ಕೂಡ ಎಕ್ಸ್ಪೆಕ್ಟ್ ಮಾಡಿದ್ದೀರಾ. ಹೌದು, ನೆಕ್ಸ್ಟು ನಾನು ತೋರಿಸ್ತಾ ಇರೋವಂತಹ ಡ್ರೆಸ್ ಬಂದು ಇದು ನಾನು ಬುಕ್ ಮಾಡಿದಂತಹ ಕಲರ್ ಕೂಡ ಅಷ್ಟೇ ರೆಡ್ಡು ಮತ್ತು ವೈಟ್ ಮಿಕ್ಸ್ ಇರುವಂಥದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಬನ್ನಿ ಆ ಒಂದು ಆರ್ಡರನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಆರ್ಡರ್ ಬಂದಿದೆ, ಆಲ್ರೆಡಿ ಓಪನ್ ಮಾಡಿ ಕೂಡ ಇಟ್ಕೊಂಡಿದ್ದೀನಿ, ನಿಮಗೆ ಟೈಮ್ ವೇಸ್ಟ್ ಆಗಬಾರ್ದು ಅಂತ. ಸೊ ಬನ್ನಿ ಆ ಒಂದು ಆರ್ಡರ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಡ್ರೆಸ್ದು ಟಾಪ್ ಬಂದು ಈ ಥರ ಇದೆ, ನೋಡ್ತಾ ಇರ್ಬೋದು. ಟಾಪ್ದು ಫ್ರಂಟಲ್ಲಿ ಈ ರೀತಿಯ ಒಂದು ಡಿಸೈನನ್ನು ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಒಂದು ಫ್ರಂಟಲ್ಲೂ ಅಷ್ಟೇ ಒಂದು ರೀತಿಯ ಮಿರರ್ ವರ್ಕನ್ನು ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಈ ಒಂದು ಡ್ರೆಸ್ಗೆ ಅಟ್ರಾಕ್ಟಿವ್ ಅಂತ ಹೇಳಿದ್ರೇ ಈ ಒಂದು ಫ್ರಂಟಲ್ಲಿ ಕೊಟ್ಟಿರುವಂಥ ಮಿರರ್ ವರ್ಕು. ಅಲ್ಲದೇ ಈ ಒಂದು ಡ್ರೆಸ್ಗೆ ಸ್ಲೀವ್ಸ್ಗೂ ಕೂಡ ಅಷ್ಟೇ ಈ ರೀತಿಯ ಒಂದು ಮಿರರ್ ವರ್ಕನ್ನು ಕೊಟ್ಟಿದ್ದಾರೆ. ಎರಡು ಕಡೆ ಸ್ಲೀವ್ಸ್ಗೂ ಕೂಡ ಈ ರೀತಿಯ ಒಂದು ಮಿರರ್ ವರ್ಕನ್ನು ಸ್ಟಿಚ್ ಮಾಡಿದ್ದಾರೆ. ಯಾವ ಒಂದು ಮೆಟೀರಿಯಲ್ ಅಂತ ಹೇಳಿದ್ರೆ ರೇಯಾನ್ ಫ್ಯಾಬ್ರಿಕ್ಕು. ಈ ಒಂದು ರೇಯಾನ್ ಫ್ಯಾಬ್ರಿಕ್ಕು ಕಲರ್ಸ್ ಏನಾದ್ರು ಹೋಗುತ್ತಾ ಅಂತ ಹೇಳಿದ್ರೆ ಖಂಡಿತ ಇಲ್ಲ, ಧಾರಾಳವಾಗಿ ತಗೊಳ್ಬೋದು, ವಾಷಬಲ್ ಕೂಡ ಮಾಡ್ಬೋದು ನೀವು. ಈ ಒಂದು ಟಾಪಲ್ಲಿ ಫ್ರಂಟ್ ವರ್ಕನ್ನು ಕೊಟ್ಟಿದ್ದಾರೆ, ಬ್ಯಾಕ್ ಫುಲ್ಲು ಪ್ಲೈನು. ಹಾಗೆಯೇ ಕೆಳಗಡೆ ಟಾಪ್ ಎಂಡಿಂಗಲ್ಲೂ ಕೂಡ ಈ ರೀತಿಯ ಒಂದು ವರ್ಕನ್ನು ಕೊಟ್ಟಿದ್ದಾರೆ. ಸೊ ಟಾಪನ್ನು ನೋಡೋದಲ್ವ, ತುಂಬಾ ಚೆನ್ನಾಗಿದೆ. ಹಾಗೆಯೇ ಇದರಲ್ಲಿ ಸೈಜಸ್ ಕೂಡ ಇದೆ, ನಿಮಗೆ ಯಾವ ಸೈಜಸ್ ಬೇಕು ಅನ್ನೋದನ್ನು ಸೆಲೆಕ್ಟ್ ಮಾಡಿ ತಗೊಳ್ಬೋದು. ಸೊ ನೆಕ್ಸ್ಟ್ ಇದರ ಪ್ಯಾಂಟ್ ಫ್ಯಾಬ್ರಿಕ್ ಬಂದು ಈ ಥರ ಇದೆ ಇರ್ಬೋದು, ತುಂಬಾ ಚೆನ್ನಾಗಿದೆ. ಫ್ಯಾಬ್ರಿಕ್ ಕೂಡ ರೇಯಾನ್ ಇದು ಕೂಡ. ಮಧ್ಯ ಮಧ್ಯೆ ಈ ರೀತಿಯಾದಂಥ ಒಂದು ಸಿಲ್ಕ್ ಥ್ರೆಡ್ಡಲ್ಲಿ ಡಾಟ್ ಡಾಟ್ಸ್ ಆದಂಥ ವರ್ಕನ್ನು ಮಾಡಿದ್ದಾರೆ, ಚೆನ್ನಾಗಿದೆ ಅದು ಕೂಡ. ಸಿಲ್ಕ್ ಥ್ರೆಡ್ಡಲ್ಲಿ ವರ್ಕ್ ಮಾಡಿರೋದ್ರಿಂದ ಒಂದು ರೀತಿಯ ಶೈನಿಂಗ್ ಕೂಡ ಇದೆ. ಪ್ಯಾಂಟ್ ಅಷ್ಟೇ ತುಂಬಾ ದೊಡ್ಡದಾಗಿ ಒಂದು ಪಟಿಯಾಲ ಪ್ಯಾಂಟ್ ಎಲ್ಲ ಬರುತ್ತಲ್ಲ ಆ ಥರ ಕೊಟ್ಟಿದ್ದಾರೆ. ಒಂದು ಪ್ಯಾಂಟಲ್ಲಿ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ ಈ ಒಂದು ಪ್ಯಾಂಟ್ ರೈಟ್ ಸೈಡಲ್ಲಿ ಪಾಕೆಟ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಫ್ಯಾಬ್ರಿಕ್ ಕೂಡ, ಹಾಗೆಯೇ ಪ್ಯಾಂಟ್ ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಫುಲ್ ಇದೇ ಥರ ಮಧ್ಯ ಮಧ್ಯ ಈ ರೀತಿಯಾದಂಥ ಸಿಲ್ಕ್ ಥ್ರೆಡ್ ವರ್ಕಲ್ಲಿ ಈ ಒಂದು ಪ್ಯಾಂಟ್ ಪೀಸನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಇದರ ದುಪ್ಪಟ್ಟ ತುಂಬಾ ಚೆನ್ನಾಗಿದೆ. ಈ ರೀತಿಯಾದಂತಹ ಒಂದು ಇರುವಂತಹ ಕಲರ್ಸನ್ನೇ ಇದಕ್ಕೂ ಕೂಡ ಮ್ಯಾಚ್ ಆಗೋ ಹಾಗೆ ದುಪ್ಪಟ್ಟದಲ್ಲೂ ಕೂಡ ಈ ರೀತಿಯಾದಂತಹ ಒಂದು ಉಲ್ಲನ್ ಥ್ರೆಡ್ಡಲ್ಲಿ ವರ್ಕ್ ಮಾಡಿದ್ದಾರೆ. ಸೈಡಲ್ಲಿ ಫುಲ್ಲು ಫುಲ್ಲು ಉಲ್ಲನ್ ಥ್ರೆಡ್ಡಲ್ಲೇ ವರ್ಕ್ ಮಾಡಿರುವಂಥದ್ದು. ದುಪ್ಪಟ್ಟದ ಫ್ಯಾಬ್ರಿಕ್ ಬಂದು ಜಾರ್ಜೆಟಲ್ಲಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಒಂದು ದುಪ್ಪಟ್ಟದಲ್ಲೂ ಅಷ್ಟೇ ಪ್ಲಸ್ ಪಾಯಿಂಟ್ಗಳಿದೆ. ಕೆಲವು ಒಂದು ಟಾಪ್ಸ್ಗಳಿಗೆ ದುಪ್ಪಟ್ಟಗಳು ಇರೋದಿಲ್ಲ. ಆಲ್ಮೋಸ್ಟ್ ನಾವು ವೈಟ್ ಅಥವಾ ಬ್ಲ್ಯಾಕನ್ನು ಯಾವುದೇ ಒಂದು ಟಾಪ್ಗಳಿಗಾದ್ರೂ ಯೂಸ್ ಮಾಡ್ಕೊಂಡು ಹಾಕ್ಕೊಳ್ತೀವಿ. ಸೊ ಅದೇ ಥರ ಈ ಒಂದು ದುಪ್ಪಟ್ಟವನ್ನು ಕೂಡ ನೀವು ಬೇರೆ ಟಾಪ್ಸ್ಗಳಿಗೂ ಕೂಡ ಧಾರಾಳವಾಗಿ ಯೂಸ್ ಮಾಡ್ಬೋದು, ಮ್ಯಾಚ್ ಕೂಡ ಆಗುತ್ತೆ. ಈ ಆರ್ಡರ್ಸ್ಗಳಲ್ಲದೆ Meeshoದಲ್ಲೂ ಕೂಡ ನೀವು valentine's ಡೇ ಸೆಲೆಬ್ರೇಟ್ಗೆ ನೀವು ನೀವು ಇಷ್ಟಪಡುವಂಥ ಹುಡುಗಿ ಆಗಿರ್ಬೋದು ಅಥವಾ ಹುಡುಗ ಆಗಿರ್ಬೋದು, ಅವ್ರಿಗೆ ಒಂದು ಸರ್ಪ್ರೈಸ್ ಆಗಿ ನಾವು ಯಾವ್ದಾದ್ರು ಒಂದು ಗಿಫ್ಟನ್ನು ಕೊಡಬೇಕು ಅಂತ ಅಂದ್ಕೊಂಡಿರ್ತೀವಿ. ಬಟ್ ಅವರನ್ನು ಕರ್ಕೊಂಡೋಗಿ ಕೊಡೋದಕ್ಕಿಂತ ಅವ್ರ ಮನೆಗೇನೆ ಡೈರೆಕ್ಟಾಗಿ ನಾವು ಕಳಿಸ್ಕೊಟ್ಟಿದ್ದೀವಿ ಅಂತ ಗೊತ್ತಾಗಬಾರ್ದು ಅನ್ನೋ ಥರದಲ್ಲಿ ಒಂದು ರೀತಿಯ ಸೆಲೆಬ್ರೇಟ್ ಮಾಡೋದಿದೆಯಲ್ಲ, ಅದು ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟಲ್ಲಿ ಒಂದು ಖುಷಿಯನ್ನು ಕೂಡ ಕೊಡುತ್ತೆ. ಸೊ ಇಂಥದ್ದೇ ಒಂದು ಪ್ರಾಡಕ್ಟ್ಸನ್ನು ಯಾವ ಒಂದು ಪ್ರಾಡಕ್ಟ್ಸನ್ನು ಯಾವ ಥರದಲ್ಲಿ ನಾವು ಸರ್ಪ್ರೈಸಿಂಗ್ ಆಗಿ ಈ ಒಂದು Meeshoದಲ್ಲಿ ಕಳಿಸ್ಬೋದು ಅನ್ನೋದನ್ನು ಕೂಡ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದು valentine's ಡೇ ಸೆಲೆಬ್ರೇಟನ್ನು ನಾವು ಇಷ್ಟಪಡೋರಿಗೆ ಈ ಒಂದು ಸರ್ಪ್ರೈಸಿಂಗ್ ಆಗಿ ಕೂಡ ಕಳಿಸ್ಬೋದು. ನಿಮ್ಮ ವೈಫ್ಗಾಗಲಿ ಅಥವಾ ನಿಮ್ಮ ವ್ಯಾಲೆಂಟೈನ್ಸ್ಗಾಗಲಿ ಈ ಒಂದು ಸರ್ಪ್ರೈಸನ್ನು ನೀವು ಖಂಡಿತ ಕೊಡ್ಬೋದು ಈ ಒಂದು ಆ್ಯಪ್ ಮುಖಾಂತರ. ಯಾವ ರೀತಿ ಅನ್ನೋದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ. ವಿಡಿಯೋನು ಕೂಡ ನೋಡಬೇಕು ಅಂತ ಹೇಳಿದ್ರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಇವತ್ತಿನ ಈ ಒಂದು valentine's ಡೇ ಸ್ಪೆಷಲ್ ಆಗಿರುವಂತಹ ರೆಡ್ ಕಲರ್ ಕಾಂಬಿನೇಷನಲ್ಲಿ ಇರುವಂತಹ ಆರ್ಡರ್ಸ್ಗಳನ್ನ ತೋರಿಸಿದ್ದೀನಿ. ಈ ಒಂದು ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರಿಗಾದ್ರೂ valentine's ಡೇ ಸೆಲೆಬ್ರೇಟ್ ಮಾಡೋರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಸೊ ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.